ತಾಲೂಕು ಮಟ್ಟದ ಎಸ್ಸಿ, ಎಸ್ಪಿ ಹಾಗೂ ಟಿಎಸ್ಪಿ ಯೋಜನೆಯ ಅನುದಾನದ ಕುರಿತು ಪ್ರಗತಿ ಪರಿಶೀಲನಾ ಸಭೆ ಮುಂಡರಗಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ವಿಶ್ವನಾಥ್ ಹೊಸಮನಿಯವರ ಅಧ್ಯಕ್ಷತೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಅರುಣ ಸೋರೆಗಾವಿ ಅವರ ಸಹಯೋಗದಲ್ಲಿ ನಡೆಯಿತು.
ಭೇಟಿಯಾಗಿ ಇರುವುದನ್ನು ಯಾವುದೇ ಪರಿಶೀಲನೆ ಪಡೆದವರಿಗೆ ಸೌಲಭ್ಯ ನೀಡದೆ ವಿಳಂಬ ಧೋರಣೆ ಮತ್ತು ಸರ್ಕಾರದ ನಿಯಮಗಳನ್ನ ಗಾಳಿ ತೂರಿ ಕೆಲಸ ಮಾಡುತ್ತಿದ್ದಾರೆ ಅಂತ ನಮಗೆ.
ಅಲ್ಲಿ ಅಂಗನವಾಡಿ
ಅಲ್ಲಿ ಅಲ್ಲ, ಇದು ಈಗ SC ST ನೀವು ಈಗ ಮುಂಡರಗಿ ತಾಲೂಕಿನಾಗ SDRF SC to TS ಒಳಗ SBM ನಾಗ ಶೌಚಾಲಯಕ್ಕೆ ಅಮೌಂಟ್ ಕೊಡ್ಬೋದು 23,000 ರೂಪಾಯಿ.
ಭಾಳ ಗಲೀಜು ಐತೆ.
ಜಗ್ಗಿ ಜನರಿಗೆ ಶೌಚಾಲಯ ಇಲ್ಲ ಅಲ್ಲಿ, ಕೊಡ್ಬೋದಲ್ರಿ ಅವ್ರಿಗೂ. ನಿಮ್ಮಲ್ಲಿ ಆಫೀಸ್ನಾಗ ಯಾರೋ ಒಬ್ರು ಇನ್ಸ್ಪೆಕ್ಟರ್ ಕಳಿಸಿ ಮಾಡ್ಕೊಂಡ್ ಬರ್ಬೋದಲ್ಲ, ಯಾಕೆ ಕೊಡ್ತಾ ಇಲ್ಲ ಮತ್ತೆ ಅವರಿಗೆ? ಬರೀ 23 ಜನರಿಗೆ ಕೊಟ್ಟಿದ್ವಿ.
ಮುಂಡರಗಿ ತಾಲೂಕು ಪಂಚಾಯತ್ ಕಾರ್ಯಾಲಯದಲ್ಲಿ ಸಭಾಭವನದಲ್ಲಿ ವಿವಿಧ ಇಲಾಖೆ ಕಾಮಗಾರಿ ಪ್ರಗತಿ ಬಗ್ಗೆ ಚರ್ಚೆ ನಡೆಸಲಾಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಭೆಯಲ್ಲಿ ಕೆಲವು ಅಧಿಕಾರಿಗಳು ಭಾಗವಹಿಸದೆ ತಮ್ಮ ಕೆಳದರ್ಜೆ ಅಧಿಕಾರಿಗಳನ್ನು ಸಭೆಗೆ ಕಳುಹಿಸಿದ್ದ ಅಧಿಕಾರಿಗಳಿಗೆ ಎಷ್ಟೇ ನೋಟಿಸ್ ನೀಡಿದರೂ ಸಭೆಯಲ್ಲಿ ಭಾಗವಹಿಸುತ್ತಿಲ್ಲ. ಅಂತವರ ವಿರುದ್ಧ ಸೂಕ್ತ ಕ್ರಮಕ್ಕೆ ಮೇಲಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ತಿಳಿಸಿದರು.
ಬರಂಗಿಲ್ಲ ಅಂತ ಅವರು ಫೋನ್ ಮಾಡಿ ಹೇಳ್ತಾರೆ ನಮ್ಮ ಕಲೆಕ್ಟರ್ ಡೆಪ್ಯೂಟಿ. ಅವ್ರಿಗೆ ಏನು ಹೇಳಕ್ಕೆ ಅವ್ರಿಗೆ ಮೇಲಧಿಕಾರಿಗಳಿಗೆ ಒಂದು ಫೋನ್ ಮಾಡಿ ತಿಳಿಸ್ಬೇಕು. ಸೌಲಭ್ಯ ಲಾಸ್ಟ್ ಟೈಮ್ ವಾಪಸ್ ಕಳ್ಸಿವಿ, ಹೌದಲ್ಲಪ್ಪ? ನೀನು ಕಳ್ಸಿವಿಲ್ಲ, ನೆನಪೈತಿಲ್ಲ ನೀನು? ಇನ್ನೊಬ್ರು ಯಾರೋ ಹೋಗಿ ವಾಪಸ್ ಹೋಗಕ್ಕೆ ಕಳ್ಸಿವಿ. ಇಲ್ಲ, ಹೌದಾ?
ತಾಲೂಕು ಮಟ್ಟದ ಸಾಮಾಜಿಕ ಅರಣ್ಯ ಇಲಾಖೆ, ದೇವರಾಜ ಅರಸ ಹಿಂದುಳಿದ ವರ್ಗ ವಸತಿ ಶಾಲೆ ಪುನರ್ವಸತಿ ಪುನರ್ ನಿರ್ಮಾಣ, ಸಿಂಗಟಲೂರು ಏತ ನೀರಾವರಿ ಇಲಾಖೆ, ಪುರಸಭೆ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಇತರರು ಭಾಗವಹಿಸಿದ್ದರು. Udachappa Tigari, 9 Live News, Gadag.